ಮದವೇರಿದಾಗ Bhagavadgeetha ಯಲ್ಲಿ ಇರೋದು, ಮದವೇರಿದಾಗ ಒಂದು ಗಂಟೆ ಸ್ಮಶಾನದಲ್ಲಿ ಸುತ್ತಾಡ್ಬೇಕಂತೆ. ಎಚ್ ಕೆ ಪಾಟೀಲ್ ರೇ, ಮದವೇರಿದಾಗ ಒಂದು ಗಂಟೆ ಸ್ಮಶಾನದಲ್ಲಿ ಸುತ್ತಾಡ್ಬೇಕಂತೆ ಶ್ರೀಕೃಷ್ಣ Bhagavadgeetha ಯಲ್ಲಿ ಹೇಳಿದ್ದಾರೆ. ಅಲ್ಲಿ ಸ್ಮಶಾನಕ್ಕೆ ಹೋದಾಗ ಗೊತ್ತಾಗ್ತೈತೆ ನಮ್ಗೆ, ಯಾರ್ಯಾರು ಏನೇನ್ ಮೆರೆದಿದ್ರು ಅವರೆಲ್ಲ ಮಣ್ಣಾಗಿರ್ತಾರೆ, ಅವರೆಲ್ಲ ಮಣ್ಣಾಗಿರ್ತಾರೆ. ಅವಾಗ ಇಳಿತೈತೆ ನಮ್ಗೆ ಇರೋ ಮದ. ನಾವು ಎಲ್ಲರೂ ಕೂಡ ಪ್ರತಿಯೊಬ್ಬರು, ನಾವು ಅಲ್ಲಿದ್ದಾಗ ಹೇಳಿದಿರಿ, ಅಥವಾ ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ ಸರ್. ನಾವು ಅಲ್ಲಿದ್ದಾಗ ಹೇಳಿದಿರಿ, ನಿಮ್ದಲ್ಲ, ನಿಮ್ಮನ್ ಕಂಡ ಮಾಡ್ತಾ ಇಲ್ಲ ಇಲ್ಲಿ. ಮದವೇರಿದಾಗ ಅಂದ್ರೆ ಎಲ್ಲರಿಗೂ ನಾನು ಹೇಳ್ತಾ ಇರೋದು ಪಾಟೀಲ್ರೆ.
ಅತ್ಯಂತ ಸತ್ಯವಾಗಿದೆ. ಆದರೆ ಕೆಲವು ಭಾಗ ಮಾತ್ರ ನೀವು ಉಲ್ಲೇಖಿಸಿದ್ರಿ.
ಇಲ್ಲ,
ಮದವೇರಿದಾಗ ಸ್ಮಶಾನ ಸುತ್ತ ತಿರುಗಬೇಕು, ಅವಾಗ ಮದ ಕಡಿಮೆ ಆಗುತ್ತೆ. ಒಟ್ಟು ಕರ್ಮಣ್ಯೇವಾಧಿಕಾರಸ್ಥೆ ಮಾಫಲೇಶು ಕದಚನ. ನೀವು ಏನು ಮಾಡಿರ್ತೀರಿ ಅದರ ಪ್ರತಿಫಲ ನಾವು ಉಣ್ಬೇಕಾಗತ್ತೆ ಅನ್ನೋದು ಆ ಜಿಸ್ಟ್ ಏನು ಹೊರಗೆ ಬರ್ತದೆ ಆ ಸ್ಮಶಾನದಲ್ಲಿ ಸುತ್ತ ಹಾಕಿದಾಗನೇ ಅದು.
ಈ ಜನ್ಮದಲ್ಲೇ ಅನುಭವಿಸ್ಬೇಕು.
ವಫ್ಗೆ ಬನ್ನಿ.
ಏನು ಹೇಳಿದ್ರಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ನೀವು ಇಷ್ಟೊತ್ತು ನಮ್ಗೆಲ್ಲ ಟೆನ್ಷನ್ ಕೊಟ್ಟು 4 ದಿನನೂ ಕೊಟ್ಟಿದ್ದೀರ. ಅಲ್ಲಿ ಕೂತ್ಕೊಂಡು ದಯವಿಟ್ಟು ಕೊಡಬೇಡಿ, ಮಾತಾಡಕ್ಕೆ ಫ್ರೀಯಾಗಿ ಬಿಡಿ. ನಮ್ಮ ಕೃಷ್ಣ ಬೈರೇಗೌಡರು ಮೋಸ ಮಾಡ್ತಾರೆ ಅಂತ ನೀವು ಮಾಡಕ್ ಹೋಗ್ಬೇಡಿ, ನೀವು ಮಾಡಕ್ ಹೋಗ್ಬೇಡಿ ದಯವಿಟ್ಟು.
ನಿಮ್ಗೆ ಒಂದೇ ಟೆನ್ಷನ್ ಆದ್ರೆ ನಿಮ್ಮ ಇಬ್ಬರನ್ನು ಸೇರಿ ನನ್ನೆಷ್ಟು ಟೆನ್ಷನ್ ಇಲ್ಲಿ
ಸನ್ಮಾನ್ಯ ಅಧ್ಯಕ್ಷರೇ, ಪ್ರಜಾಪ್ರಭುತ್ವದಲ್ಲಿ ಈ ಒಂದು ವೇದಿಕೆ ಇದೆಯಲ್ಲ, ಇದು ಬಹಳ ಪವಿತ್ರವಾದಂತ ವೇದಿಕೆ ಪ್ರಜಾಪ್ರಭುತ್ವಕ್ಕೆ.
ಇಬ್ಬರನ್ನು ಸುಧಾರಿಸಿಕೊಂಡು.
ಇದಕ್ಕೆ ಬಿಟ್ಟು ಬೇರೆ ದಾರಿನೇ ಇಲ್ಲ. ಇದು ಏನೇ ಇದ್ರೂ ಇಲ್ಲೇ ಅಹವಾಲು ಹೋಗ್ಬೇಕು, ಇಲ್ಲೇ ನಮ್ಮ ಸರ್ಕಾರದ ಆದೇಶಗಳು, ಪ್ರತಿಪಕ್ಷ ಇವೆಲ್ಲ ಇಲ್ಲೇ ನಡೆಯುವಂಥದ್ದು. ಈ ವೇದಿಕೆಯಿಂದ ನಾವು ಸರ್ಕಾರದ ಈ ವೇದಿಕೆಯಿಂದ ನಾವು ರೈತರ ಕಣ್ಣು ಒರೆಸ್ಬೇಕು. ನಾವು ವಿರೋಧ ಪಕ್ಷ ಇರಲಿ, ಆಡಳಿತ ಪಕ್ಷ ಇರಲಿ, ನಾವು ಕಣ್ಣು ಒರೆಸುವಂತ ಪ್ರಯತ್ನವನ್ನ ನಾವು ಮಾಡಬೇಕು. ಇವತ್ತು ವಕ್ಫ್ ಹಗರಣ ಏನಿದೆ, ಇದನ್ನ ನಾವು ಜನ ಆತಂಕದಲ್ಲಿದ್ದಾರೆ. ದಿನನಿತ್ಯ ನಾವು ನೋಡ್ತಾ ಇದ್ದೀರಿ, ಕಳೆದ 2-3 ತಿಂಗಳಿಂದ ಪತ್ರಿಕೆಯಲ್ಲಿ ಬರ್ತಾ ಇರೋ ಹೆಡ್ಲೈನ್ಸ್ಗಳನ್ನ ನೋಡಿದ್ರೆ ಜನ ಭಯಭೀತರಾಗಿದ್ದಾರೆ. ಆದ್ರಿಂದ ಈ ವಕ್ಫ್ ಹಗರಣವನ್ನ ನಾನು ಮಾತಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಸನ್ಮಾನ್ಯ ಅಧ್ಯಕ್ಷರೇ, ರಾಷ್ಟ್ರಕವಿ ಕುವೆಂಪು ಅವರು ಒಂದು ಕವನ ಹೇಳಿದ್ದಾರೆ, ಪರಮೇಶ್ವರ್ ಕವನ ಹೇಳಿದ್ದಾರೆ, 1936ನೇ ಇಸ್ವಿಯಲ್ಲಿ ಹೇಳಿದ್ದಾರೆ. ಇವತ್ತಿಗೂ ಅದು ಪ್ರಸ್ತುತ ಅಂತ ನಾನು ತಿಳ್ಕೊಂಡಿದ್ದೆ. ಕರಿಯರದೋ ಕರಿಯರದೋ ಬಿಳಿಯರದೋ ಯಾರಾದರೇನು, ಸಾಮ್ರಾಜ್ಯವಾಗಂ ಸುಲಿಗೆ ರೈತನಿಗೆ.
ವಿಜಯನಗರವೋ ಮೊಘಲರಾಳ್ವಿಕೆಯೋ ಇಂಗ್ಲಿಷರೋ ಎಲ್ಲರೂ ಜಿಗಣೆಗಳೇ ನನ್ನ ನೆತ್ತರಿಗೆ, ಎಲ್ಲರೂ ಜಿಗಣೆಗಳೇ ನನ್ನ ನೆತ್ತರಿಗೆ. ಕತ್ತಿ ಪರದೇಶಿಯಾದರೆ ಮಾತ್ರ ನೋವೆ, ಕತ್ತಿ ಪರದೇಶಿಯಾದರೆ ಮಾತ್ರ ನೋವೆ, ನಮ್ಮವರೇ ಹದ ಹಾಕಿ ತಿವಿದರದು ಹೂವೆ. ಕುವೆಂಪು ಅವರು ಹೇಳಿದ್ದಾರೆ, ರೈತರ ಬಗ್ಗೆ ಹೇಳಿರೋದು. ಸರ್ಕಾರ ವಿಜಯನಗರದಾದ್ರೇನು, ಮೊಘಲರದಾದ್ರೇನು, ಬ್ರಿಟಿಷರಾದ್ರೇನು, ರೈತನಿಗೆ ಜಿಗಣೆ ತರ ಎಲ್ಲ ಸುಚ್ಚಿದಿರ ಅನ್ನೋ ಮಾತನ್ನ ಹೇಳಿದ್ದಾರೆ ಕುವೆಂಪು ಅವರ ಒಂದು ಕವನ.